ಹೆಂಗಿತ್ತು ದರ್ಶನ ಕೃಷ್ಣಂದು? ಹಾಂ, ಮುಕುಂದ ಕೃಪಾ. ಎಷ್ಟು ಡಿಸ್ಕೌಂಟು?
ನನ್ನ ಸಬ್ಸ್ಕ್ರೈಬರ್ ಮಾಡಿ.
ಹಂಗಂತೀರಾ? Okay okay. ಹ್ಞೂ ಕಣ, ಬಾಳೆ ಎಲೆ ಬೇಕು, ಬಾಳೆ ಎಲೆ.
ಇಲ್ಲಿ ಇಲ್ಲಿ ಫುಲ್ ಮಸಾಲೆ ಹಾಕಿ ಫೋಲ್ಡ್ ಮಾಡಿ ಸ್ಟೀಮ್ ಮಾಡಿದ್ರೆ ಫುಲ್ ಫಿಶ್ ನ ಮಸಾಲೆ ಹಾಕಿ ಸ್ಟೀಮ್ ಹಾಕಿದ್ರೆ ಫ್ರೆಶ್ ಆಗಿ ಒಂದು ತಂದೂರಿ ರೆಡಿ.
ಏನು? ಬಾಳೆ ಎಲೆ. ತಂದೂರಿ?
ತಂದೂರಿ.
ಫಿಶ್ದು?
ತಂದೂರಿ.
ಸರಿ, ಎಲ್ಲ ಕಂಪ್ಲೀಟ್ ಪಾರ್ಕಿಂಗು. ನಡೀರಿ, ಒಂದು ಶಾರ್ಟ್ ಬ್ರೇಕ್, ಕಾಫಿ. ನಡೀರಿ ಕಿಶನ್, ಕಾಫಿ ಕುಡಿಯೋಣ.
Coffee. Let's go coffee shop.
Coffee shop, Nandini parlour. ಇಲ್ಲಿ ಕಾಫಿ ಇಲ್ಲ.
ಕಾಫಿ ಇಲ್ಲ, ಬೆಟರ್ ಲಕ್.
ಆ ಕಡೆ ನೆಕ್ಸ್ಟ್ ಶಾಪ್ ನಡಿ ಹೋಗೋಣ. ಅಣ್ಣ, ಏನಂತೆ? ತೀರ್ಥ ಜಾಸ್ತಿ ಕೊಟ್ಟವ್ರೆ.
ಇವಾಗ ತೀರ್ಥ.
ದೇವಸ್ಥಾನ ತಲ್ಲ.
ಭಾವಿಸ್ಬೇಡಿ, ತೀರ್ಥ ಅಂದ್ರೆ ಅರ್ಚಕರು ಕೊಡ್ತಾರಲ್ಲ ಆ ತೀರ್ಥ. ದಯವಿಟ್ಟು ಬೇರೆ ತೀರ್ಥ ಅಂತ ತಿಳ್ಕೊಬೇಡಿ.
ಅವನ್ ತಿಳ್ಕೊಂಡಿಲ್ಲ, ನೀನೇ ತಿಳ್ಕೊಂಡಿದ್ದು.
ಕಾಫಿ ಸದ್ಯಕ್ಕಂತೂ ಸಿಕ್ಕಿಲ್ಲ, ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀವಿ.
ಡ್ರೋನಲ್ಲಿ.
ಇದೆಲ್ಲ ಪಾರ್ಕಿಂಗ್ ಸ್ಲಾಟ್. ಹಾಂ, ಇನ್ನೊಂದು ಕಾಫಿ ಅಂಗಡಿ.
ಪಾರ್ಕಿಂಗ್ ಸ್ಪೇಸ್ ಜಾಸ್ತಿ.
ಹೆವಿ ಐತೆ ನೋಡು, ಪಾರ್ಕಿಂಗ್ ಪ್ಲೇಸು ತುಂಬ ಇದೆ ಇಲ್ಲಿ. ಏ, ಇಲ್ಲೇ ಕಾಫಿ ಇರಬೇಕು, ಇಲ್ಲಲ್ಲ? ಓ, ಕಾಫಿ ಅಂತ ಎಲ್ಲ ಹೋಯ್ತಾ ಇದ್ದೀರಾ? ಓ, ಇದೇನು ಎಲ್ಲಿಗೆ? ಕಾಫಿ ಅಂಗಡಿಗೆ ಹೋಯ್ತಾರ ಅವರು.
ಹೊರಗಡೆ ಎಂಟ್ರಿ.
ಓ, ಏನು ಮಾತಾಡ ಅರ್ಥ ಆಯ್ತಲ್ಲ ನಮಗೆ, ಏನು ಕೇಳ್ದೋ?
ಎಲ್ಲಿದೆ ಅಂತ ಇಲ್ಲ. ಗಂಟೆ.
ಬರ್ತಾರೆ. ಏನು ಸಮಾಚಾರ?
ಏನಿಲ್ಲ, ಕಾಲೆಲ್ಲ ನೋವು.
ಎಷ್ಟು ಕಿಲೋಮೀಟರ್ ನಡೆದ್ರಿ? ಈ ಕೆಲಸ ಯಾವತ್ತಿಂದ ಶುರು ಮಾಡಿದೆ?
ಸಪ್ಲೈಯರ್ ಕೆಲಸ ತಗೊಳ.
ಚಾಯ್ ಚಾಯ್.
ಚಾಯ್ ಚಾಯ್ ಕೊಡಿ.
10 ರೂಪಾಯಿ, 10 ರೂಪಾಯಿ.
ಎಷ್ಟು?
ಚಾಯ್ ಚಾಯ್, 10 ರೂಪಾಯಿ. ಇದು ಕಾಫಿ ಟೇಸ್ಟ್.
ಒಳ್ಳೆ ನೆಸ್ಕೆಫೆ ಕಾಫಿ ಬಂದಿದೆ. ಮಾರಿ ಲೈಟ್.
ಗಾಯ್ಸ್, ಅದಕ್ಕೆ
ಹೊಟ್ಟೆ ಸುತ್ತಿದೆಯಂತೆ. ಎರಡೆತ್ಕೊಳ್ಳಿ. ಅಯ್ಯೋ.
ಓಕೆ, ಬಿಡು ಬಿಡು ಒಂದು.
Tea and coffee.
Tea and coffee.
Tea and biscuit.
Coffee ಅದು. ಇವನು ನಿನ್ಗೆ ಹೆಂಗೆ ತುಳು ಬರ್ತದೆ ಅಂತಂದ್ರು. ಅದಕ್ಕೆ ಅವನು ಅವ್ರ ಊರ ಹೆಸ್ರು ಹೇಳ್ದ. ಅದಕ್ಕೆ ಈ ಕಳ್ಳನ ಮಕ್ಳು ಯಾರು ಬಂದಿರೋರಲ್ಲ ಅಂತಂದ್ರು.
ಇಲ್ಲೇ local.
Next time Parashurama temple.
Karkala. ಮತ್ತಿದು ಜೈನ್ ಟೆಂಪಲ್ ಯಾವ್ದು ಹೇಳಿದ್ರಿ?
ಟೆಂಪಲ್ ಅದು ವಾರಂಗ.
ವಾರಂಗ, ಅದೇ ಮಧ್ಯದಲ್ಲಿ ಇದೆಯಲ್ಲ ಅದು, ಬೋಟಲ್ಲಿ ಹೋಗೋದಾ?
ಅಲ್ಲಿ.
ಓಕೆ, ನಿಮ್ಗೆ ಯಾವ್ದಾದ್ರು ಪ್ಲೇಸ್ ಗೊತ್ತಾ ಇಲ್ಲಿ?
ಮತ್ತೆ ಬಾಹುಬಲಿ ಟೆಂಪಲ್.
ಯಾವುದು?
ಬಾಹುಬಲಿ.
ಬಾಹುಬಲಿ ಟೆಂಪಲ್ ಎಲ್ಲ ಕಾರ್ಕಳ. ಓಕೆ.
ಕಾರ್ಕಳ.
ನಮಗೆ
ಮಾರಮ್ಮ ಇದಿದೆ ಕಣ್ಲ.
ಯಾವುದು? ಹಾಂ, ಅದ್ರಿ ನೋಡಿದ್ರ ದರ್ಶನ ಔಟ್ ಬಂದ್ಮೇಲೆ ಏನು ಸಾಂಗು?
ಮೀಟ್ರ್ ಬಂತು ಮೀಟ್ರು. ಸ್ವಚ್ಛಾಂಗಣ.
ಬರತ್ತಾ ಒಂದು ಡ್ಯಾನ್ಸ್ ಆಡು ಆಡು.
ಏನ್ರಪ್ಪ, ಭಕ್ತಿ ಇದ್ರೆ ಮನ್ಸು ಶುದ್ಧವಾಗಿರ್ಬೇಕು. ಎಲ್ಲಿದು ಅಲ್ಲಿ ಚೆಂಗ್ಳು ನೀನು
ನೀನ್ ಬೇರೆ, ನೀನ್ ಬೇರೆ.
ಅಲ್ಲ, ಇಲ್ಲ, ಶುದ್ಧವಾಗಿರ್ಬೇಕು. ಎಲ್ಲೋದ್ರೂ ನಾವು ಪಾಲನೆ ಮಾಡ್ತೀವಿ. ಒಂದು ಅರ್ಧ ಗಂಟೆ ಆಲೆ.
ತೋರ್ಸು ಎಲ್ಲಿ?
ಗುರು, ಎರಡು ಗ್ಲಾಸ್ ಅಂತ ಇಟ್ಕೊ ಬರ್ತಾನಲ್ಲ.
ಶುದ್ಧಿಯಾಗಿರ್ಬೇಕು ಮನ್ಸು. ಮನಸ್ಸು ಎಲ್ಲ ಹೇಳಿತಪ್ಪ.
ಅಣ್ಣ, ನಂಗೆ ಬರೀ ಎರಡೇ ಗ್ಲಾಸು ಅಂತ. ಓಯ್, ಈಗ ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾ ಇರೋದು ಇದಕ್ಕೆ, ಈ ಪ್ಲೇಸ್. ಸೊ ಹೋಗೋಣ ಎಲ್ಲ.
ವಾರಂಗ ಜೈನ್ ಟೆಂಪಲ್.
ವಾರಂಗ ಜೈನ್ ಟೆಂಪಲ್. ಅಯ್ಯ, ಹಂಗಾರೆ ಅವನು ಕೂಡ, ಅಯ್ಯ, ಅವನು ಮನಸ್ಸು ಶುದ್ಧವಾಗಿರ್ಬೇಕು. ಏ, ಅವನು ಮನಸ್ಸು ಶುದ್ಧವಾಗಿರ್ಬೇಕ್ರಿ, ಅವ್ನಿಗೇನು ಬೇಡ.
ಅದೇ ಇದ್ರಲ್ಲಿ ಬರುತ್ತೆ, ಮುಗುಳುನಗೆಯಲ್ಲಿ.
ಮುಗುಳುನಾಗ, ಮುಗುಳುನಾಗಲ್ಲ.
ಬೀಳ ತಾನೆ ದೋಣಿ ತೂತ ಆಗಿ.
ಅಲ್ಲ, ದೋಣಿ ಇರುತ್ತಲ್ವಾ?
ತೂತ ಆಗಿ.
ತೂತಾದ್ರೆ ಇನ್ನೊಂದು ತೂತ ಮಾಡೋಣ. ಆ ನೀರು ಇದನ್ನೇನು ತೂತ.
ವಾಪಸ್ ಹೋಗೋ ತರ ಮಾಡಿದ್ರೆ.
ಸ್ಪೀಕರ್ ಸ್ಪೀಕರ್ ಅಲ್ಲ.
ಗಾಡಿ ನಮ್ಮ ಹುಡುಗ ತಂದಿರೋದು ನಮ್ಮನ್ನ ಕರ್ಕೊ ಹೋಗಕ್ಕೆ ಅಂತ ಅನ್ಕೋಬೇಡಿ, ಇದಲ್ಲ. ನೋ. ಯಾರ್ದು ನನ್ನ ಪದದ?
ಹೆಸರು?
ಅಭಿನಂದನೆ ಅಂತ. ಅಭಿನಂದನ್ ಅಂತ ಅಂದ್ರೆ ಧನ್ಯವಾದ ಅಂತ ಅರ್ಥ. ಧನ್ಯವಾದಗಳು, ಅಭಿನಂದನೆಗಳು ಅಂತ. ನಿನ್ನೆ ಹಾ?
ಭರತ್ ಅಂದ್ರೆ? ಭರತ್.
ಬರ್ಗೆ ಟೋನು ಅಂತ.
ಬರ್ಗೆಟ್ ಅವರ ಸಂಘ ಅಂದ್ರೆ ಯೂಸ್ಲೆಸ್.
ಕೇಳ್ತಾನಲ್ಲ.
ಅಂದ್ರೆ ಯೂಸ್ಲೆಸ್. ನೀ ಕರೆಕ್ಟ್ ಆಗಿದ್ಯಾ? ಕರೆಕ್ಟ್ ಆಗಿದ್ಯಾ?
ಅರ್ಥ ಗೊತ್ತಾಯ್ತಾ ನಿಮ್ಮ ಹೆಸರಿಂದು?
ಆ ಪಾಪಗೆ ಏನ್ ತಗೊಳ್ಳೋದು?
ಹಾ?
ಪಾಪುಗೆ.
ಪಿಪಿ ಒಂದು, ಆ ಪಾಪುಗೆ ಒಂದು ಪಿಪಿ ಕೊಡ್ಸೋದು. ಅಯ್ಯ, ಪಾಪುಗೆ ಏನ್ ಕೊಡ್ಬೇಕು ಹೇಳೋ ಗಿಫ್ಟು?
ಬಟ್ಟೆ ಏನೋ ತಗೊಳ್ಳೋಣ ಅಲ್ಲ ಬ್ರೋ?
ಲವ್, ನೀನ್ ಹೇಳೋ.
ಅವ್ನು ಕರ್ಕೊಂಡು ಹೋಗೋಣ ಪ್ರದೀಪನ.
ಪಾಪು, ಪಾಪು ಅವ್ರ ಅಪ್ಪನ ಕರ್ಕೊಂಡೋಗಿ.
ಹಾ, ಕರ್ಕೊಂಡು ಹೋಗೋಣ. ಯಾವ್ದೋ ಒಂದು ಚೆನ್ನಾಗಿರೋ ಅದೇ ಇದಿತ್ತಲ್ಲ ಜಡ್ಡ ಏನ.
ಅಯ್ಯ, ಜೆಪ್ಟೋ ಆಯ್ತಾ ನೋಡ ಮುಂಚೆ. ಲವ್, ಜೆಪ್ಟೋ ಇದ್ರೆ ಸಾಫ್ಟ್ ಆಗಿ ಆರ್ಡರ್ ಮಾಡು.
ಈ ಅಜ್ಜಿ ನೋಡೋಣ ಇರಪ್ಪ.
ನೋಡ್ದ ಅಜ್ಜಿ.
ಓ ಶಿಕ್ಷಣ ಅಜ್ಜಿ. ಅಜ್ಜಿ ಎಳಿಯ.
ಬರೋಷ್ಟ್ರಲ್ಲಿ ನಾವೇ ಕಾರ್ಕಳಕ್ಕೆ ಹೋಗ್ಬೋದು.
ಎಲ್ಲ ಅರ್ಧ 70 ದಾಟ್ಬಿಟ್ಟವ.
ಎಂಜಾಯ್ ಮಾಡ್ತಾವೆ.
ಎಂಜಾಯ್.
ಈ ಕಡೆ ಈ ಸಂದಿಗೆ ಹೋಗ್ರಿ, ಆ ಸಂದಿಗೆ ಹೋಗ್ರಿ, ಆ ಸಂದಿಗೆ ಹೋಗಿ.
ಹಿಂಗ್ ಹೋಗ್ಬೇಕು.
ಹಾ.
ಅಲ್ಲಿ ಸ್ಟ್ರೈಟ್ ಹೋಗಿ ಅಲ್ಲೇ.
ಇಲ್ಲೇ ಐತಲ್ಲ ಸಂಧಿ, ಅದೇ ಸಂಧಿ ಎದುರುಗಡೆ.
ಆ ಸಂಧಿಯಿಂದ ಸ್ಟ್ರೈಟ್ ಹೋಗಿ ಎಷ್ಟು.
ಯಪ್ಪ. ಯಾರು ಗುರು? ಅರ್ಚಕ್ರು ನಾವು. ನಮ್ಮ ಹುಡ್ಗ ಬಂದ.
ಸ್ನೇಹಿತ ಬಂದಿದ್ದಾನೆ.
ಸ್ನೇಹಿತ ಬಂದಿದ್ದಾನೆ.
ಇವ್ರಿಗೆ ಒಂದು ಆತ್ಮೀಯವಾದ welcome.
Welcome. ಆಡಕ್ಕೆ ಆಡಕ್ಕೆ ಒಂದು ಡ್ಯಾನ್ಸ್ ಆಡ್ಲಿ.
Youtube ಅಲ್ಲಿ ಬರ್ತೀನಿ, ಲೈವ್ ಇರೋದು. Youtube ಲೈವ್ ಇದು.
ನೋಡಿ, ಇವರೇ ನಮ್ಮ ಇದು ಕಾರ್ಕಳದಲ್ಲಿರೋ friend Pradeep Kumar, interior designer.
ಇವರು 2 ವರ್ಷದ ಮಗು ತಂದೆ.
ಎಷ್ಟ?
6 ತಿಂಗಳಲ್ಲಿ.
ಮತ್ತೆ ಏನ?
ಏನಿಲ್ಲ.
ಅಲ್ಲ, ಇವನೇ ಕೇಳ್ಕೊಂಡ್ ಬಂದ್ರಿ.
ಬೇಡವನು.
ಕೋರ್ಟ್ ಹೆವಿ ಆಗಿ.
ಇಲ್ಲಪ್ಪ.
ಇವ್ರು ನೋಡಿದ್ಯಾ ಕಿಶನ್ ಅಂತ? ಅವರು ಇಲ್ಲೇ ಯಾವ್ದೋ ನಿಮ್ ಕಡೆಯವರೇ.
ಓ.
ತುಳು ಮಾತಾಡ್ತ.
ಓಕೆ, ಈಗ ನೆಕ್ಸ್ಟ್ ನಮ್ಮ ಪ್ರದೀಪ್ ಅವರು ಎಲ್ಲಿ ಕರ್ಕೊಂಡು ಹೋಯ್ತಾರೋ ಅಲ್ಲಿ ಹೋಯ್ತೀವಿ ನಾವು. ತಮ್ಮನಿ ತಮ್ಮನಿ ಬರತ್ತವ್ರ ಲಗೇಜು.
ಲಗೇಜ್.
ಬನ್ನಿ ಭರತ್ ಸರ್. ಎಲ್ಲಿ ಮಡಗಿದ್ರು ಬ್ಯಾಗ್ನ?
ಮಿಸ್ಟರ್ ಅಭಿನಂದನ್.
ಏ, ಇದು ಇಂಪಾರ್ಟೆಂಟ್ ಬ್ಯಾಗು, ತಮ್ಮನಿ. ಇದು ಆಮೇಲೆ ಎಂತಕ್ಕೆ ಇಂಪಾರ್ಟೆಂಟ್ ಅಂತ ತೋರಿಸ್ತೀನಿ.
ಎಷ್ಟು ವೇಟ್ ಇದೆ?
ಮನ್ಸು.
ಹಾಂ, ಓಕೆ, ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದೀರಾ? ನೆಕ್ಸ್ಟು ಎಲ್ಲಿಗೆ?
Udupi ಯಿಂದ ಚೆಕ್ಔಟ್ ಆಗ್ತಿದೀವಿ.
ನೆಕ್ಸ್ಟ್?
ಕಾರ್ಕಳ.
ಹಾಂ.
ಯಾವುದೋ ದಾರಿ ಓ ಮಿನಿ ನಿಂತಿದೆ, ಸೀಟು ಖಾಲಿ ಇದೆ, ಭರತ ಮುಂದೆ ಕೂತದರೆ ನಾವು ಹಿಂದೆ ಹೊಡಿತೀವಿ.
ಏಯ್, ಅಲ್ವಾ?
ಒಳ್ಳೆ ಟೈಮ್.
ನಿಜ ಮಳೆ ಬಂದಿಲ್ಲ. ಅಂದ್ರೆ ಮತ್ತೆ ಕಿಶನ್, ಏಯ್, ಹೂವು ಎಲ್ಲ ಹಾಕ್ಸ್ಕೊಂಬಂದವ್ನು ನೋಡು, ಬರ್ತಾ ಇದೀವಿ ಅಂತ ಹೂವು ಅರೇಂಜ್ಮೆಂಟ್.
ಓ, ಇವನು ಹಿಂಗೆ ಇಲ್ಲ ನಿಂದು ಶಾರ್ಟ್.
ಅಪ್ಪ, ಚಿನ್ನದ ಬ್ಯಾಗು ನೀಟಾಗಿಟ್ರಪ್ಪ.
ಓ ಮೈ ಗಾಡ್, ಏನು?
ಏನಾತಂದೀರ?